ಪ್ರತಿನಿತ್ಯವೂ ಸಹ ಒಂದಲ್ಲ ಒಂದು ಹಲ್ಲೆ ಪ್ರಕರಣಗಳು ದಾಖಲಾಗ್ತಾ ಇರುತ್ತೆ, ಹತ್ಯೆಗಳಾಗ್ತಾ ಇರುತ್ತೆ, ಅತ್ಯಾಚಾರಗಳಾಗ್ತಾ ಇರುತ್ತೆ. ಈಗ ನಗರದ ಪೇಟೆ, ಬೆಂಗಳೂರಿನ ನಗರದ ಪೇಟೆ ಬಹಳ ಸುದ್ದಿಯಲ್ಲಿದೆ. ಅಲ್ಲಿಗೆ ನಮ್ಮ ಚಿಕ್ಕಮಗಳೂರು ಮತ್ತು ಉಡುಪಿಯ ಸಂಸದರಾಗಿರುವಂತಹ ಗೋಬ್ಯಾಕ್ ಶೋಭಾ ಕರಂದ್ಲಾಜೆ ಅಡಿನಲ್ಲಿ ಅಲ್ಲಿಂದ ಬೆಂಗಳೂರು ಉತ್ತರಕ್ಕೆ ಶಿಫ್ಟ್ ಆಗಿರುವಂತಹ, ಟಿಕೆಟ್ ಅನ್ನು ಪಡೆದಿರುವಂತಹ ಶೋಭಾ ಕರಂದ್ಲಾಜೆ ಅವರು, ಬೆಂಗಳೂರು ದಕ್ಷಿಣ ಕ್ಷೇತ್ರದ ತೇಜಸ್ವಿ ಸೂರ್ಯ ಅವರು, ಸೆಂಟ್ರಲ್ ಕ್ಷೇತ್ರದ PC Mohan ರವರು, ಹಾಗೇನೆ ಸ್ಥಳೀಯ ಶಾಸಕರಾದಂತಹ ಉದಯ್ ಗರುಡಾಚಾರ್ರವರು, ಇವರೆಲ್ಲರೂ ಸೇರಿ ಅಲ್ಲಿ ವ್ಯಾಪಾರಿಯ ಮೇಲೆ ಹಲ್ಲೆ ಮಾಡಿದ್ದಾರೆ, ಹನುಮಾನ್ ಚಾಲೀಸ್ ವಿಚಾರದಲ್ಲಿ ಹಲ್ಲೆ ಮಾಡಿದ್ದಾರೆ, ಹಿಂದೂ ಧರ್ಮಕ್ಕೆ ಅನ್ಯಾಯ ಆಗಿದೆ, ಇಲ್ಲಿ ಹಿಂದೂ ಧರ್ಮವನ್ನು ಉಳಿಸಬೇಕು ಅಂತೇಳಿ ಜನರನ್ನ ಸೇರಿಸಿ ಬಾವುಟಗಳನ್ನು ಇಟ್ಕೊಂಡು ಒಂದು ಪ್ರತಿಭಟನೆ ಮಾಡಿದ್ದಾರೆ. ಖಂಡಿತ ಪ್ರತಿಯೊಬ್ಬ ಹಿಂದುವೂ ಸಹ ತನ್ನ ಧರ್ಮವನ್ನ ಕಟ್ಟಬೇಕಾದದ್ದು, ಸಂಘಟಿಸಬೇಕಾದದ್ದು ಪ್ರತಿಯೊಬ್ಬ ಹಿಂದುವಿನ ಕರ್ತವ್ಯ. ನಗರದ ಪೇಟೆ ಕಾಣ್ತು. ಇವತ್ತು ಪ್ರತಿ ದಿವಸ ನಡೀತಾ ಇರುವಂತಹ ಹಲ್ಲೆಗಳ ಬಗ್ಗೆ ಯಾರಿಗೂ ಕಾಣ್ತಾ ಇಲ್ಲ. ಶೋಭಾ ಕರಂದ್ಲಾಜೆ ಮೇಡಮ್ ಅವರು ಪ್ರತಿನಿಧಿಸುವಂತಹ ಕರಾವಳಿಯ ಭಾಗದಲ್ಲಿ, ಏನು ಅವರು ಪ್ರತಿನಿಧಿಸುವಂತಹ ಕರಾವಳಿ ಭಾಗದಲ್ಲಿ, ದಕ್ಷಿಣ ಕನ್ನಡ ಭಾಗದಲ್ಲಿ ನಿರಂತರವಾಗಿ ಹಿಂದೂ ಹೆಣ್ಣು ಮಕ್ಕಳ ಮೇಲೆ ಏನು ಅತ್ಯಾಚಾರ ಆಗ್ತಾ ಇದೆ, ಹತ್ಯೆಗಳಾಗ್ತಾ ಇದೆ, ಯಾರು ಮನುಷ್ಯರು ಮಾಡದೇ ಇರುವಂತಹ ಹೀನ ಕೃತ್ಯಗಳನ್ನ ಮಾಡ್ತಾ ಇದ್ದಾರೆ. ಒಂದು ಸೈಕೋ ಗ್ಯಾಂಗ್ ಮಾಡ್ತಾ ಇದೆ. ದೆಹಲಿಗೆ ಶೋಭಾ ಕರಂದ್ಲಾಜೆ ಮೇಡಮ್ ಅವರು ದೆಹಲಿಯಲ್ಲಿ ಇರ್ತಾರೆ, ನಮ್ಮ ಸಂಸದರು ದೆಹಲಿಯಲ್ಲಿರ್ತಾರೆ, ನಮ್ಮನ್ನ ಕರ್ಕೊಂಡು ಹೋಗ್ತಾರೆ, ಮೋದಿಯವರನ್ನ ಭೇಟಿ ಮಾಡಿಸ್ತಾರೆ ಅನ್ನೋ ಕಾರಣಕ್ಕೋಸ್ಕರವಾಗಿ ಅವರನ್ನು ನಂಬಿಕೊಂಡು ಪ್ರತಿಭಟನಾಕಾರರು ದೆಹಲಿಗೆ ಹೋಗ್ತಾರೆ. ತಾವು ಪ್ರತಿನಿಧಿಸುವಂತಹ ಪಾರ್ಲಿಮೆಂಟ್ ಸ್ಥಳದಲ್ಲಿ ತನ್ನದೇ ಭಾಗದ ಕರಾವಳಿಯ ಜನ ಅಲ್ಲಿ ಒಂದು ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು ಅಂತ ಹೋದಾಗ ಅಲ್ಲಿ ಶೋಭಾ ಕರಂದ್ಲಾಜೆ ಅವರಿಗೆ ಯಾವುದೂ ಗೊತ್ತಾಗೋದಿಲ್ಲ. ನಗರ್ತಪೇಟೆ ಗೊತ್ತಾಗ್ಬಿಡುತ್ತೆ. ಯಾಕಂದ್ರೆ ಅವರಲ್ಲಿ ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇದ್ದಾರೆ, ಅಲ್ಲಿ ನನಗೆ ಓಟ್ ಬರುತ್ತೆ, ನನಗೆ ಉಡುಪಿ ಚಿಕ್ಕಮಗಳೂರಿನ ಕ್ಷೇತ್ರದ ಜನ ನನ್ನ ಮೇಲೆ ನಂಬಿಕೆ ಇಲ್ಲದೆ ಅಲ್ಲಿಂದ ನನ್ನನ್ನು ಹೋಗು ಹೋಗು ಅಂತ ಕಳಿಸಿದ್ದಾರೆ. ಗೋ ಬ್ಯಾಕ್ ಅಂತ ಅಭಿಯಾನ ಮಾಡಿದ್ದಾರೆ. ಗೋ ಬ್ಯಾಕ್ ಅಂತ ಅಭಿಯಾನ ಮಾಡಿದ್ದಾರೆ ಅಂತಂದಾಗ ನಾನು ಜನರ ವಿಶ್ವಾಸ ಗಳಿಸಿಲ್ಲ ಅಂತ ತಿಳ್ಕೊಳ್ಬೇಕಾಗಿತ್ತು, ರಾಜಕೀಯದಿಂದ ದೂರ ಉಳಿಬೇಕಾಗಿತ್ತು. ಈ ಯಾವುದನ್ನು ಮಾಡದೆ ಹಠಕ್ಕೆ ಬಿದ್ದು ನಾನು ಮತ್ತೆ ಸಂಸದನಾಗೇಬೇಕು ಅಂತೇಳಿ ಬೆಂಗಳೂರಿನ ಉತ್ತರದ ಕ್ಷೇತ್ರದ ಸದಾನಂದ ಗೌಡರ ಟಿಕೆಟ್ ಅನ್ನು ತಪ್ಪಿಸಿ ತಾವು ಆ ಸ್ಥಾನದಲ್ಲಿ ಬಂದಿದ್ದಾರೆ. ಇದರ ಉದ್ದೇಶ ಏನು? ನನಗೆ ಓಟ್ ಬೇಕು, ನನಗೆ ಗೆಲ್ಲಬೇಕು. ನಾವು ನಮ್ಮ ಆಕ್ಷೇಪಣೆ ಅದಲ್ಲ.
ನೀವು ಓಟಿಗೋಸ್ಕರವಾಗಿ ಹಿಂದೂ ಧರ್ಮವನ್ನು ಯಾಕೆ ಬಳಸ್ಕೊಳ್ತಾ ಇದ್ದೀರಿ? ಅವನು ಯಾರೋ ಅವರ ಮೇಲೆ ಹಲ್ಲೆ ಮಾಡಿದ್ದಾನೆ, ಅವ್ರು ಇವ್ರು ದೂರು ಕೊಟ್ಟಿದ್ದಾನೆ. ಆ ದೂರಲ್ಲಿ ಎಲ್ಲೂ ಸಹ ಅವ್ರು ಕೊಟ್ಟಿರುವಂತ ರಿಟರ್ನ್ ಕಂಪ್ಲೇಂಟ್ ಅಲ್ಲಿ ಕೈ ಬರಹದಲ್ಲಿ ಬರೆದಿರುವಂತಹ ಮುಕೇಶ್ ಎಲ್ಲೂ ಸಹ ಈ ಹನುಮಾನ್ ಚಾಲೀಸ್ ವಿಚಾರ ಆಗಿರ್ಬೋದು, ಅಜಾನ್ ವಿಚಾರ ಆಗಿರ್ಬೋದು, ಮತ್ತೊಂದು ವಿಚಾರ ಆಗಿರ್ಬೋದು, ಎಲ್ಲೂ ಸಹ ಉಲ್ಲೇಖ ಮಾಡಿಲ್ಲ. ಬುದ್ಧಿವಂತ ಅವ, ಮಾಧ್ಯಮಗಳ ಮುಂದೆ ಹೇಳ್ತಾನೆ. ಅಲ್ಲಿ ನಿನ್ನೆಯಿಂದ ಒಂದು CC camera footage ಓಡಾಡ್ತಾ ಇದೆ, ಅವ್ರು ಏನೋ ವಿಚಾರಕ್ಕೆ ಮಾತನಾಡ್ತಾ ಇರುವಂಥದ್ದು ಇವೆಲ್ಲ ಓಡಾಡ್ತಾ ಇದ್ದಾವೆ. ಇದನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡದೆ ಚುನಾವಣೆಯ ನೀತಿ ಸಂಹಿತೆ ಇದ್ದಾಗ ಅಷ್ಟು ಜನರನ್ನ ಸೇರಿಸಿ ಇವತ್ತು ತೇಜಸ್ವಿ ಸೂರ್ಯ ಅವ್ರ ಮೇಲೆ ಸಹ ಚುನಾವಣಾ ಆಯೋಗಕ್ಕೆ ದೂರು ಹೋಗಿದೆ. ತೇಜಸ್ವಿ ಸೂರ್ಯ ಅವರು ಅರೈಸ್ ಇಂಡಿಯಾ ಅಂತ ಮಾಡಿದ್ರು. ಅವ್ರ ಜೊತೆ ನಾವು ಸಹ ಒಂದೆರಡು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದೀವಿ. ಅರೈಸ್ ಇಂಡಿಯಾ ಅಂತ ಮಾಡಿ ಯುವಕರಿಗೆ ಸ್ಫೂರ್ತಿ ಕೊಡ್ತಾರೆ, ಯುವಕರನ್ನ ಕಟ್ಟುತ್ತಾರೆ, ಹಿಂದೂ ಧರ್ಮವನ್ನ ಕಟ್ಟುತ್ತಾರೆ, ಒಗ್ಗೂಡಿಸ್ತಾರೆ, ಒಂದು ಯುವ ಶಕ್ತಿಯಾಗಿ ಯುವಕರಿಗೆ ಯುವಕರ ಮುಂದಾಳತ್ವ ತಗೊಂಡು ಕಟ್ಟುತ್ತಾರೆ ಅಂತ ನಾವು ನಿಜವಾಗೂ ಬಹಳ ಖುಷಿ ಪಟ್ಟಿದ್ವಿ. ಅವರು ದಿಢೀರ್ ಅಂತೇಳಿ ಸಂಸದರಾಗೋದ್ರು, ರಾಜಕಾರಣಿ ಆಗೋದ್ರು, ಒಂದು ಪಕ್ಷದ ಆಸ್ತಿ ಆಗೋದ್ರು ಅವರು. ಹಾಗಾದ್ರೆ ಧರ್ಮವನ್ನ ಕಟ್ಟೋರು ಯಾರು? ಶತಮಾನವನ್ನು ಪೂರೈಸುತ್ತಿರುವಂತಹ ಸಂಘಟನೆ ಇವತ್ತು ಹಿಂದೂ ಧರ್ಮ ಎಲ್ಲ ಸಮಸ್ತ ಹಿಂದೂಗಳನ್ನ ಕಟ್ಟಬೇಕಾದಂತಹ ಸಂಘಟನೆ ಇವತ್ತು ಒಂದು ರಾಜಕೀಯ ಪಕ್ಷದ ಅಭ್ಯರ್ಥಿಗಳನ್ನ ಡಿಸೈಡ್ ಮಾಡೋದು, ಓಟುಗಳನ್ನ ತಗೊಳ್ಳೋದಕ್ಕೆ ಡಿಸೈಡ್ ಮಾಡೋದು, ಇಲ್ಲಿ ಮಂತ್ರಿಗಳನ್ನ ಡಿಸೈಡ್ ಮಾಡೋದು, ಇಲ್ಲಿ ಚುನಾವಣಾ ಪ್ರಚಾರಕ್ಕೆ ಡಿಸೈಡ್ ಮಾಡೋದು, ಇಡೀ 100% ಹಿಂದೂಗಳನ್ನ, 100% ಹಿಂದೂಗಳನ್ನ ಒಂದು ಪಕ್ಷದ ಪರವಾಗಿ ಓಟ್ ಹಾಕೋದವ್ರು ಮಾತ್ರ ಸೀಮಿತ ಅನ್ನೋ ಮಟ್ಟಿಗೆ ಒಂದು 40%ಗೆ ಇಳಿಸ್ತಾರೆ ಅಂತಂದಾಗ ಒಬ್ಬ ಹಿಂದುವಾಗಿ ನಮ್ಗೆ ಬೇಸರ ಆಗಲ್ವಾ? ಯಾವನ್ ತಪ್ಪು ಮಾಡಿದಾನೋ ಅವನಿಗೆ ಕಾನೂನು ಪ್ರಕಾರ ಶಿಕ್ಷೆ ಆಗ್ಬೇಕು, ಆಗುತ್ತೆ. ಅವನು ಯಾರೇ ಮಾಡ್ಲಿ, ಭಾರತ ದೇಶದಲ್ಲಿ ಇದ್ಕೊಂಡು ಏನು ಅನ್ಯಾಯಗಳನ್ನ ಮಾಡ್ತಾರೋ ಅವರಿಗೆ ಶಿಕ್ಷೆ ಆಗ್ಲೇಬೇಕು. ಶೋಭಾ ಕರಂದ್ಲಾಜೆ ಮೇಡಮ್ ಅವರು ನಿನ್ನೆ ಪ್ರತಿಭಟನೆಯಲ್ಲಿ ಮಾತನಾಡ್ಬೇಕಾದ್ರೆ ರಾಮೇಶ್ವರಂ ಕೆಫೆ ಬಗ್ಗೆ ತೆಗಿತಾರೆ. ಯಾರು ಬಾಂಬ್ ಬಿಟ್ಟವನು ತಮಿಳುನಾಡಿನ ಸೇರಿದವನು ಅಂತ ಹೇಳ್ತಾರೆ. ಟ್ವಿಟ್ಟರ್ನಲ್ಲಿ ಕ್ಷಮೆ ಕೇಳ್ತಾರೆ. DMK ಅವರು ಕಂಪ್ಲೇಂಟ್ ಮಾಡ್ತಾರೆ. ಇವೆಲ್ಲ ಏನ್ ತೋರಿಸುತ್ತೆ? ನಮಗೆ ಓಟ್ ಬೇಕು. ಅಲ್ಲಿ ಓಟಿನ ಜಾಗದಲ್ಲಿ ಭಾವನೆಗಳನ್ನ ಕೆರಳಿಸಿದ್ರೆ ನಮಗೆ ಓಟ್ ಸಿಗುತ್ತೆ. ಪರೇಶ್ ಮಿಶ್ತಾ ಏನು ಅಲ್ಲಿ ಉತ್ತರ ಕನ್ನಡ ಭಾಗದಲ್ಲಿ ಪರೇಶ್ ಮಿಶ್ತಾ ಎಂಬ ಯುವಕನನ್ನ ಬರ್ಬರವಾಗಿ ಹತ್ಯೆ ಆಗುತ್ತೆ. ಆ ಸಮಯದಲ್ಲಿ ಬೆಂಗಳೂರಿನಿಂದ ಬೈಕ್ ರ್ಯಾಲಿ ಮಾಡ್ತಾರೆ. ಅಲ್ಲಿ ಪರೇಶ್ ಮಿಶ್ತಾಗೆ ನ್ಯಾಯ ಕೊಡಬೇಕು, ನ್ಯಾಯ ಕೊಡಬೇಕು ಅಂತ ಹೇಳ್ತಾರೆ. ಅಲ್ಲಿ ಸಂಸದರು ಅನಂತಕುಮಾರ್ ಹೆಗಡೆ ಅವರು ಗೆಲ್ತಾರೆ, ಭಾರತೀಯ ಜನತಾ ಪಕ್ಷ ಗೆಲ್ಲುತ್ತೆ. ಪರೇಶ್ ಮಿಶ್ತಾಗೆ ನ್ಯಾಯ ಸಿಗ್ತಾ? CBI court ಏನು ಉತ್ತರ ಕೊಡ್ತು? ಈ ರೀತಿಯಾದಂತಹ ಹಿಂದೂ ಯುವಕರನ್ನ ಬಳಸ್ಕೊಂಡು ಹಿಂದೂ ಯುವಕರ ಏನೋ ಅವರನ್ನು ಬಳಸ್ಕೊಂಡು ಓಟಿಗೋಸ್ಕರವಾಗಿ ಮಾಡ್ತಾ ಇರೋದು ಎಷ್ಟು ಸರಿ? ಇವಾಗಲೂ ಆಗ್ತಾ ಇರೋದು ಅದೇ. ಅದೇ ಶಿವಾಜಿನಗರದಲ್ಲಿ ಆ ರುದ್ರಗೌಡ ಅಂತ ಹೇಳ್ಬಿಟ್ಟು ಅವನ ಮೇಲೆ ಹತ್ಯೆ ಆಗುತ್ತೆ, ಸತ್ತೋಗ್ತಾನವ ಅಷ್ಟೇ. ಆ ಸಮಯದಲ್ಲಿ ಪ್ರತಿಭಟನೆ ಮಾಡ್ತಾರೆ. ಹಿಂದೂ ಧರ್ಮವನ್ನು ಕಟ್ಟಬೇಕು, ಯುವಕರನ್ನ ಉಳಿಸ್ಬೇಕು ಅಂತೇಳಿ ಯಾಕೆ ಅನ್ನಿಸ್ತಾ ಇಲ್ಲ? ಅನ್ಯ ಧರ್ಮದಲ್ಲಿ ಆಗ್ತಾ ಇರುವಂತಹ ಸಂಘಟನೆ. ಇವತ್ತು ಮುಖೇಶ್ ಎಂಬ ಯುವಕ, ವ್ಯಾಪಾರಿ, ಬುದ್ಧಿವಂತ, ಅವನು ದೂರಿನಲ್ಲಿ ಎಲ್ಲೂ ಸಹ ಹನುಮಾನ್ ಚಾಲೀಸ್ ಬಗ್ಗೆ ಹೇಳಿಲ್ಲ, ಎಲ್ಲೂ ಸಹ ಅಜಾನ್ ಬಗ್ಗೆ ಹೇಳಿಲ್ಲ. ಅಕಸ್ಮಾತ್ ಅವನು ದೂರಿನಲ್ಲಿ ಹೇಳಿದ್ದ ಅಂತಂದ್ರೆ ಅದಕ್ಕೆ ಸಾಕ್ಷಿ ಒದಗಿಸ್ಬೇಕು. ಅವನು ಬುದ್ಧಿವಂತ, ಅವನು ಉತ್ತರ ಭಾರತದಿಂದ ಬಂದಂಥವ್ರು, ಅವರು ಬುದ್ಧಿವಂತರು, ವ್ಯಾಪಾರಸ್ಥರು. ಇದು ನಾವು ತಿಳ್ಕೊಳ್ಬೇಕಾಗತ್ತೆ. ಆಯಾ ಧರ್ಮದವರು ನೋಡಿ, ಅವರ ಧರ್ಮವನ್ನ ಕಾಪಾಡೋದಕ್ಕೆ ಅವ್ರು ಎಷ್ಟು ಸ್ಟ್ರಾಂಗ್ ಆಗಿ ಅವ್ರು ಬಲಿಷ್ಠ ಆಗ್ತಾ ಇದ್ದಾರೆ, ಬುದ್ಧಿವಂತಿಕೆ ಉಪಯೋಗಿಸ್ತಾ ಇದ್ದಾರೆ. ನಾವೇನ್ ಮಾಡ್ತಾ ಇದ್ದೀವಿ? ಕರಾವಳಿಯ ಭಾಗದಲ್ಲಿ ಏನು ಸೌಜನ್ಯ ಇರ್ಬೋದು, ಯಮುನಾ ಇರ್ಬೋದು, ನಾರಾಯಣ ಇರ್ಬೋದು, ವೇದವಲ್ಲಿ ಇರ್ಬೋದು, ಮತ್ತೆ ಪದ್ಮಲತಾ ಇರ್ಬೋದು, ಇವರೆಲ್ಲ ಮನುಷ್ಯರಾಗಿ ಕಾಣಲ್ವಾ? ಅಪ್ರಾಪ್ತ ಬಾಲಕಿಯರು, ರೀಸೆಂಟ್ ಆಗಿ ಅಪ್ರಾಪ್ತ ಬಾಲಕಿಯರನ್ನ ಗರ್ಭಿಣಿ ಮಾಡಿದ್ರಲ್ಲ, ಇವೆಲ್ಲ ಕಾಣೋದಿಲ್ವಾ ನಿಮ್ಗೆ? ಚಿತ್ರದುರ್ಗದಲ್ಲಿ ಶಿವಮೂರ್ತಿ ಮಾಡಿರುವಂತಹ ಕೆಲಸಗಳು ಕಾಣೋದಿಲ್ವಾ ನಿಮ್ಗೆ? ಹುಲಿಯೂರು ದುರ್ಗದಲ್ಲಿ ಅವನ್ಯಾರ ಬಾಲ ಮಂಜುನಾಥ ಸ್ವಾಮಿಯನ್ನ ನೀಚ ಕೆಲಸ ಮಾಡಿದ್ನಲ್ಲ, ಇವೆಲ್ಲ ಕಾಣೋದಿಲ್ವಾ ನಿಮ್ಗೆ? ಇವತ್ತು ಮಾತಾಡ್ತಾರೆ ನಮ್ಮ ಮಾಧ್ಯಮಗಳು, ಅವು ಸಹ ಇವತ್ತು 166ನೇ ಸ್ಥಾನದಲ್ಲಿದೆ. ಇಡೀ ವಿಶ್ವದಲ್ಲಿ ಭಾರತದ ಮಾಧ್ಯಮಗಳ ಏನು ವಿಶ್ವಾರ್ಹತೆ 166 ಸ್ಥಾನಗಳಿಗೆ ಬಂದಿದೆ. ನಮ್ಮ ಮಾಧ್ಯಮಗಳಂತೂ ಪ್ರಶ್ನೆನೇ ಮಾಡೋದಿಲ್ಲ ಬಿಡ್ರಿ. ಅವರಿಗೆ ವೋಟ್ ಬೇಕು, ರಾಜಕಾರಣಿಗಳಿಗೆ ವೋಟ್ ಬೇಕು, ಇವರಿಗೆ ರಾಜಕಾರಣಿಗಳನ್ನ ತೋರಿಸಿ ಅವರ TRP ಜಾಸ್ತಿ ಮಾಡ್ಕೊಳ್ಬೇಕು, ಇಷ್ಟೇ ತಾನೇ. ಇವತ್ತು ಯಾರನ್ನೂ ನಾವು ಸಮರ್ಥನೆ ಮಾಡ್ಕೊಳ್ತಾ ಇಲ್ಲ. ಒಬ್ಬ ಜನಪ್ರತಿನಿಧಿಗಳಾಗಿ ಯಾವ ಕರ್ತವ್ಯ ಇದೆ, ಗೋಬ್ಯಾಕ್ ಶೋಭಾ ಕರಂದ್ಲಾಜೆ ಅಂತ ಹೇಳುವಂತಹ ಸನ್ನಿವೇಶವನ್ನು ಸೃಷ್ಟಿ ಮಾಡಿಕೊಂಡಿರುವಂತಹ ಒಬ್ಬ ಸಂಸದರು, ಹಾಲಿ ಸಂಸದರು, ಮತ್ತೊಮ್ಮೆ ಗೆಲ್ಲಬೇಕು ಅಂತೇಳಿ ಬೆಂಗಳೂರು ಉತ್ತರಕ್ಕೆ ಬಂದವರು, ಅಲ್ಲಿ ಬಂದು ಅಲ್ಲಿ ಈ ಗಲಾಟೆಯಲ್ಲಿ ಭಾಗವಹಿಸಿ ಇಲ್ಲಿ ಓಟಿನ ಲಾಭಕ್ಕೋಸ್ಕರವಾಗಿ ಧರ್ಮವನ್ನು ಬಳಸ್ಕೊಳ್ಳೋದಕ್ಕಿಂತ ಧರ್ಮವನ್ನು ಕಟ್ಟಿ ಹಿಂದೂ ಧರ್ಮದಲ್ಲಿರೋ ಯುವಕರಿಗೆ ಮಾರ್ಗದರ್ಶನ ತೋರಿಸಿ ಸಾಕು ರಾಜಕೀಯ ನಿಮಗೆ. ನೀವು ಧರ್ಮವನ್ನು ಕಟ್ಟಬೇಕು ಅಂದ್ರೆ ಕಟ್ಟಿ, ದಾರಿ ತಪ್ಪಿಸುವಂತಹ ಕೆಲಸ ಆಗಬಾರ್ದು. ಅವನು ಹಲ್ಲೆ ಮಾಡಿದ್ದಾನೆ, ಇವರು ಕಂಪ್ಲೇಂಟ್ ಕೊಟ್ಟಿದ್ದಾನೆ, ಅದರಲ್ಲಿ 3 ಜನ ಹಿಂದೂ ಯುವಕರಿದ್ದಾರೆ, 2 ಅನ್ಯ ಧರ್ಮದವರು ಇದ್ದಾರೆ, ದೂರು ದಾಖಲಾಗಿದೆ, FIR ಆಗಿದೆ, ಏನು ಸಾಬೀತಾಯ್ತು ಅಂದ್ರೆ ಶಿಕ್ಷೆ ಅನುಭವಿಸ್ತಾರೆ. ಇದು ವಾಸ್ತವ ಸತ್ಯ. ನಾವು ವಾಸ್ತವ ವಿಚಾರಗಳನ್ನ ಪ್ರಶ್ನೆ ಮಾಡದೆ ಏನೋ ಸುದ್ದಿ ಮಾಡಬೇಕು ಅಂತ ಮಾಡಿದ್ರೆ ಅದು ಸುದ್ದಿ ಅನ್ಸೋದಿಲ್ಲ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸಹ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನ ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.